Hi friends, welcome back to Indian Cook YouTube channel. ನಾನಿವತ್ತು ಸಿಂಪಲ್ ಮತ್ತು ಈಸಿಯಾಗಿ ಕ್ಯಾರೆಟ್ ಹೋಳಿಗೆನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ 2 ಬೌಲ್ ಕ್ಯಾರೆಟ್ ತೊಗೊಂಡಿದ್ದೀನಿ. ನೆಕ್ಸ್ಟು ನಾನಿಲ್ಲಿ ಒಂದು 3ರಿಂದ 4 ಏಲಕ್ಕಿ ತೊಗೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾನು ಹಸಿ ಕೊಬ್ಬರಿನ ಆ್ಯಡ್ ಮಾಡ್ತಾ ಇದ್ದೀನಿ. ಇದನ್ನು ನಾವು ತರಿ ತರಿಯಾಗಿ ರುಬ್ಕೋಬೇಕಾಗುತ್ತೆ. ಇದು ಮುಟ್ಟಿ ನೋಡಿದಾಗ ಈ ಥರ ಪೇಸ್ಟ್ ಥರ ಗ್ರೈಂಡ್ ಆಗಿರಬೇಕು. ನೋಡಿ, ಈ ಥರ ಗ್ರೈಂಡ್ ಆಗಿರಬೇಕು ಪೇಸ್ಟ್ ಥರ. ನೆಕ್ಸ್ಟು ನಾನಿಲ್ಲಿ ಗೋಧಿ ಹಿಟ್ಟು ಮತ್ತು ಮೈದಾನ ಹಿಟ್ಟು ಹಾಕಿ ಹಿಟ್ಟನ್ನು ಕಲಸ್ಕೊತಾ ಇದ್ದೀನಿ. ನಾವು ಹೋಳಿಗೆ ಮಾಡೋಕ್ಕೆ ಯಾವ ಹದದಲ್ಲಿ ಕಲಸ್ಕೊಳ್ತೀವಲ್ಲ ಆ ಹದದಲ್ಲೇ ಕಲಸ್ಕೋಬೇಕಾಗುತ್ತೆ. ಇಲ್ಲಿ ನಾನು ಮೈದಾನ ಹಿಟ್ಟು ಮತ್ತು ಗೋಧಿ ಹಿಟ್ಟನ್ನು ಸಹ ತಗೊಂಡಿದ್ದೀನಿ. ನೋಡಿ, ಇದು ಮಿದುವಾಗಿ ಕಲಸ್ಬೇಕಾಗುತ್ತೆ. ಇದು ತುಂಬಾ ಸಿಂಪಲ್ ಮತ್ತು ಈಸಿ ರೆಸಿಪಿ. ಆ ಹೋಳಿಗೆ, ಹೂರಣದ ಹೋಳಿಗೆ ಯಾರ್ಯಾರಿಗೆ ಮಾಡೋಕ್ಕೆ ಬರೋದಿಲ್ವೋ ಇದು ತುಂಬಾ ಈಸಿ ಆಗುತ್ತೆ. ಸ್ವಲ್ಪನೂ ಎಲ್ಲೂ ಹಂಚಲ್ಲಿ ಹಾಕಿದಾಗ ಇದು ಕಿತ್ಕೊಳ್ಳೋದಿಲ್ಲ. ತುಂಬ ಸಿಂಪಲ್ ಮತ್ತು ಈಸಿ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ನನಗೆ ಹೇಗೆ ಬಂದಿತ್ತು ಅಂತ ಕಾಮೆಂಟ್ ಮಾಡಿ. ನೆಕ್ಸ್ಟ್ ನಾನಿಲ್ಲಿ ಗೋಧಿ ಹಿಟ್ಟು ಮತ್ತು ಮೈದಾನ ಹಿಟ್ಟು ತಗೊಂಡಿದ್ದಲ್ವ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಈ ಥರ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಚಪಾತಿ ಹಿಟ್ಟು ಕಲಿಸ್ತೀವಲ್ಲ, ಅದಕ್ಕೂ ಸ್ವಲ್ಪ ತೆಳುವಾಗಿರಬೇಕು, ಭಾಳ ತೆಳ್ಳಗಲ್ಲ, ಸ್ವಲ್ಪ. ನೆಕ್ಸ್ಟ್ ಇದಕ್ಕೆ ಲಾಸ್ಟಲ್ಲಿ ನಾನು ಆಯಿಲ್ ಹಾಕ್ತಾಯಿದ್ದೀನಿ. ಇದನ್ನು ಒಂದು ಹಾಫ್ ಆ್ಯನ್ ಅವರ್ ಅಥವಾ ಮುಕ್ಕಾಲು ಗಂಟೆ ನೆನೆಲಿಕ್ಕೆ ಬಿಡಬೇಕು. ಹಿಟ್ಟು ಚೆನ್ನಾಗಿ ಬರುತ್ತೆ, ಫುಲ್ಲು ಮಿದುವಾಗುತ್ತೆ ನೆನೆಯೋಕ್ಕೆ ಬಿಟ್ಟರೆ. ಈ ರೆಸಿಪಿನ ಒಂದು ಸಲ ಟ್ರೈ ಮಾಡಿ ನೋಡಿ ನೀವು, ತುಂಬಾ ಚೆನ್ನಾಗಿರುತ್ತೆ. ಪರಂಗಿಕಾಯಿ ಹೋಳಿಗೆ ಮಾಡ್ತೀವಲ್ಲ, ಸೇಮ್ ಅದೇ ಥರನೇ ಟೇಸ್ಟ್ ಇರುತ್ತೆ ಇದನ್ನು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ನನಗೆ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ನೆಕ್ಸ್ಟ್ ಇಲ್ಲಿ ನಾನು ಒಂದು ಪ್ಯಾನ್ಗೆ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ನೆಲ್ಲ ಕ್ಯಾರೆಟು, ಅದನ್ನು ಈ ಥರ ಬಿಸಿ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾನು ಬೆಲ್ಲ ಆ್ಯಡ್ ಮಾಡ್ತೀನಿ. ಅದು ಸಹ ಅದರಲ್ಲಿ ಫುಲ್ಲು ನೋಡಿ ಬೆಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಇದರಲ್ಲಿ ಮಿಕ್ಸ್ ಆಗಿ ಫುಲ್ ಇದು ಗಟ್ಟಿ ಹದದಲ್ಲಿ ಬರಬೇಕು. ಅಲ್ಲಿವರೆಗೂ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಬಿಸಿ ಮಾಡ್ತಾ ಹೋಗಬೇಕು. ಕ್ಯಾರೆಟ್ ಮತ್ತು ಬೆಲ್ಲ ಹಾಕ್ಬೇಕು. ಅದಕ್ಕೆ ಸ್ವಲ್ಪನೂ ನೀರು ಆ್ಯಡ್ ಮಾಡಬೇಡಿ, ಯಾಕೆಂದರೆ ಬೆಲ್ಲ ಅದು ನೀರು ಬಿಟ್ಕೊಳ್ಳುತ್ತಲ್ವ, ತುಂಬಾ ತೆಳ್ಳಗಾದರೆ ಅದು ಹೋಳಿಗೆ ಬರೋದಿಲ್ಲ, ಹೂರಣ ಟೈಪ್ ಆಗಬೇಕು. ಈ ಥರ ಲೋ ಫ್ಲೇಮಲ್ಲೇ ಇಟ್ಟು ಈ ಥರ ಬಿಸಿ ಮಾಡ್ತಾ ಹೋಗಿ ಅದು ಗಟ್ಟಿಯಾಗಿ ಬರಬೇಕು. ಅಲ್ಲಿವರೆಗೂ ಈ ಥರ ಲೋ ಫ್ಲೇಮಲ್ಲೇ ಈ ಥರ ಫ್ರೈ ಮಾಡ್ತಾ ಹೋಗಬೇಕು. ನೋಡಿ, ನಾನೀಗ ತೋರಿಸ್ತೀನಿ, ಈ ಹದದಲ್ಲಿ ಬರಬೇಕದು. ಸೊ ಇದು ಆರಿದ ಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ಇದು ಆರಿದ ಮೇಲೆ ನಾವು ಹೂರಣ ಮಾಡ್ಕೋಬೇಕಾಗುತ್ತೆ. ಈ ಥರ ಉಂಡುಂಡೆ ಥರ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಹದದಲ್ಲಿದ್ದರೆ ಕರೆಕ್ಟಾಗಿ ಹೋಳಿಗೆ ಸ್ವಲ್ಪನೂ ಅರಿಯೋದಿಲ್ಲ, ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ನಾನಿಲ್ಲಿ ನೋಡಿ ಈ ಥರ ಹಿಟ್ಟು ತೊಗೊಂಡಿದ್ದೀನಿ. ಆಗಲೇ ನೆನೆ ಇಟ್ಟಿದ್ವಲ್ವ, ಅರ್ಧ ಗಂಟೆ ಏನೋ ನಾನು ನೆನೆಸಿ ಇಟ್ಟಿದ್ದೆ ಅದು ಹಿಟ್ಟ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಈ ಥರ ಎಣ್ಣೆ ಹಚ್ಚುತ್ತಾ ಎರಡು ಕೈಯಲ್ಲೂ ನೋಡಿ, ಈ ಥರ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಹೂರಣ ಹಾಕಿ ಈ ಥರ ಮಡ್ಚ್ತಾ ಹೋಗಬೇಕು. ತುಂಬಾ ರುಚಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ನನಗೆ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಇದೇ ಥರ ಕಾಮೆಂಟ್ ಮಾಡಿ. ನೀವು ಸಪೋರ್ಟ್ ಮಾಡಿದರೆ ನನಗೂ ವಿಡಿಯೋ ಮಾಡಬೇಕು ಅಂತ ಮನಸ್ಸಾಗುತ್ತೆ, ಇಲ್ಲಾಂದರೆ ಮನಸ್ಸಾಗೋದಿಲ್ಲ, ಯಾರೂ ಸಪೋರ್ಟ್ ಮಾಡ್ತಾಯಿಲ್ಲ ಅಂತ. ಸೊ ಸಪೋರ್ಟ್ ಮಾಡಿ. ನೋಡಿ, ನಾನೀಗ ಹೂರಣನ ಹಾಕಿದ್ದೆ. ಹೂರಣ ಹಾಕಿ ಈ ಥರ ಹೋಳಿಗೆ ಕವರ್ ಮಾಡಿದೆ ಅಲ್ವಾ. ಇವಾಗ ಒಂದು ಪೇಪರ್ ಮೇಲೆ, ಇದು ಹೋಳಿಗೆ ಮಾಡೋ ಕವರೇ, ಇದ್ರ ಮೇಲೆ ನಾನು ಈಗ ತಟ್ತಾ ಇದ್ದೀನಿ. ಇದು ಚಿಕ್ಕದಾಗಾರು ಮಾಡ್ಕೋಬೋದು ಅಥವಾ ತುಂಬ ದೊಡ್ಡದಾಗಾರು ಮಾಡ್ಕೋಬೋದು. ನಾನಿಲ್ಲಿ ಚಿಕ್ಕ ಚಿಕ್ಕದಾಗೆ ಹೋಳಿಗೆ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಪ್ರೆಸ್ ಮಾಡ್ತಾ ಹೋಗ್ಬೇಕಾಗುತ್ತೆ. ಇದನ್ನು ಲಟ್ಟಣಿಕೆಯಲ್ಲೇ ಲಟ್ಟಿಸ್ಬೋದು, ನಾನಿಲ್ಲಿ ಕೈಯಲ್ಲೇ ಮಾಡ್ತಾಯಿದ್ದೀನಿ. ತುಂಬಾ ಈಸಿ ಹೋಳಿಗೆ ಮಾಡೋದು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಹೂರಣದ ಹೋಳಿಗೆ ಸ್ವಲ್ಪ ಕಷ್ಟ, ಈಸಿ ಬರೋರಿಗೆ, ಬಟ್ ಬರದೇ ಇರೋರಿಗೆ ಸ್ವಲ್ಪ ಕಷ್ಟ. ಅದು ತುಂಬಾ ಪ್ರೋಸೆಸ್ ಇರುತ್ತೆ, ಬಟ್ ಇದು ಸಿಂಪಲ್ಲಾಗೆ ಮಾಡ್ಕೋಬೋದು. ಈ ಥರ ಒಮ್ಮೆ ಟ್ರೈ ಮಾಡಿ ನೋಡಿ, ನನಗೆ ಹೇಗೆ ಬಂದಿತ್ತು ಅಂತ ತಿಳಿಸಿ ನೀವು ಸಹ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ರೌಂಡ್ ಶೇಪಲ್ಲಿ. ನೆಕ್ಸ್ಟ್ ಇದನ್ನು ನಾನು ಒಂದು ಹಂಚಿಗೆ ಹಾಕಿ ಇದನ್ನು ಎರಡು ಕಡೆ ಬೇಯಿಸ್ಬೇಕು. ಇದನ್ನ ಎರಡು ಕಡೆ ಬೇಯಿಸ್ಬೇಕಾಗುತ್ತೆ ಇದನ್ನ. ನೋಡಿ, ನೆಕ್ಸ್ಟ್ ಇಲ್ಲಿ ಒಂದು ಪ್ಯಾನ್ಗೆ ಆಯಿಲ್ ಹಾಕಿ ಈ ತಟ್ಟಿದ್ದೆ ಅಲ್ವಾ ಹೋಳಿಗೆನ, ಅದನ್ನು ಇದ್ರ ಮೇಲೆ ಹಾಕ್ತಾಯಿದ್ದೀನಿ. ಎರಡು ಕಡೆನೂ ಇದನ್ನು ಬೇಯಿಸ್ಬೇಕಾಗುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ ಮಾತ್ರ, ನೀವೊಂದು ಸಲ ಟ್ರೈ ಮಾಡಿ. ಇದ್ರ ಮೇಲೆ ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ.